ಇರ್ತಕ್ಕಂಥ ಒಂದು ಒಳ್ಳೆ ಸದ್ಗುಣ ಏನಂತಂದ್ರೆ, ಅವ್ರು ಭಯಪಟ್ಟರು ಕೂಡ ಅವ್ರು ಏನ್ ಮಾಡ್ತಾ ಇದ್ದಾರೆ? ಪ್ರಾರ್ಥಿಸ್ತಾ ಇದ್ದಾರೆ. Hallelujah, price. ಈ ಸಮಯದಲ್ಲಿ ಕೊನೆಯ ಮಾತನ್ನು ನಾನು ಈ ಸಮಯದಲ್ಲಿ ನಿಮಗೆ ಹೇಳಲು ಇಷ್ಟಪಡ್ತಾ ಇದ್ದೇನೆ. 5ರಿಂದ ಹೋದ್ರಮ್ಮ. ಅವರು ಹತ್ತಿರ ಬಂದು ಆತನನ್ನು ಎಬ್ಬಿಸಿ, "ಸ್ವಾಮಿ, ಕಾಪಾಡು, ಸಾಯುತ್ತೇವೆ" ಅನ್ನಲಾಗಿ ಆತನು ಅವರಿಗೆ, "ಅಲ್ಪ ವಿಶ್ವಾಸಿಗಳೇ, ಯಾಕೆ ಧೈರ್ಯಗೆಡುತ್ತೀರಿ?" ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು. ಆಗ ಎಲ್ಲ ಶಾಂತವಾಯಿತು. Hallelujah, price lord. ಮೊದಲನೇದಾಗಿ ಇಲ್ಲಿ ಸ್ವಾಮಿ ಹೇಳಿರ್ತಕ್ಕಂಥ ವಿಷಯ ಸಂಗತಿ ನಾವು ತಿಳಿದುಕೊಳ್ಬೇಕು. ಯಾರನ್ನ ಗದರಿಸಿದಾತ? ಪ್ರಕೃತಿಯನ್ನ ಗದರಿಸಿದ್ನ, ಶಿಷ್ಯರನ್ನ ಗದರಿಸಿದ್ನ? ಹೇಳ್ರಿ, ಯಾರನ್ನ ಗದರಿಸಿದಾತ? ಪ್ರಕೃತಿಯನ್ನ ಗದರಿಸಿದ್ನ, ಶಿಷ್ಯರನ್ನ ಗದರಿಸಿದ್ನ? ಓದ್ರಿ, 25ನೇ ವಚನ ಓದ್ರಿ. ಅವರು ಆತನ ಹತ್ತಿರ ಬಂದು ಎಬ್ಬಿಸಿ, "ಸ್ವಾಮಿ, ಕಾಪಾಡು, ಸಾಯುತ್ತೇವೆ" ಅನ್ನಲಾಗಿ ಆತನು ಅವರಿಗೆ, "ಅಲ್ಪ ವಿಶ್ವಾಸಿಗಳೇ, ಯಾಕೆ ಧೈರ್ಯಗೆಡುತ್ತೀರಿ?" ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನ ಗದರಿಸಿದನಾಗ ಎಲ್ಲ ಶಾಂತವಾಯಿತು. ಹಲ್ಲೆಲೂಯಾ. ಮೊದಲು ಯಾರಿಗೆ ಆತ ಹೇಳಿದ? ಮೊದಲು ಯಾರಿಗೆ ಹೇಳಿದ ಆತ? ಯಾರನ್ನ ಗದರಿಸಿದ ಆತ? ಯಾರನ್ನ ಎಚ್ಚರಿಸಿದ ಆತ? ಯಾರನ್ನ? ಶಿಷ್ಯರನ್ನ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ಮೊದಲು ಶಿಷ್ಯರಲ್ಲಿ ಇರ್ತಕ್ಕಂಥ ಅವಿಶ್ವಾಸ ಎನ್ನುವಂಥದ್ದು ತೊಲಗಿ ಹೋಗ್ಬೇಕು. ಶಿಷ್ಯರಲ್ಲಿ ಇರ್ತಕ್ಕಂಥ ಆ ಒಂದು ಭಯಾಂದೋಳನೆ ಎನ್ನುವಂಥದ್ದು ತೊಲಗಿ ಹೋಗ್ಬೇಕು. ಅವರಲ್ಲಿ ಇರ್ತಕ್ಕಂಥ ಆ ಒಂದು ನಿರೀಕ್ಷೆ ಇರ್ಲಾರ್ದಂಥ ಸ್ಥಿತಿ ಎನ್ನುವಂಥದ್ದು ತೊಲಗಿ ಹೋಗ್ಬೇಕು. ಅದಕ್ಕಾಗಿ ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಮೊದಲನೇದಾಗಿ ಶಿಷ್ಯರು ಏನ್ ಮಾಡಿದ್ನ? ಶಿಷ್ಯರನ್ನು ಕಟ್ಟಲ್ಪಡಬೇಕು. ಶಿಷ್ಯರಿಗೆ ಅಧಿಕಾರ ಇದೆ ಎಂಬುದಾಗಿ ಅವ್ರು ತಿಳಿದುಕೊಳ್ಬೇಕು. ಅದಕ್ಕಾಗಿ ಸ್ವಾಮಿ ಮೊದಲನೇದಾಗಿ ಶಿಷ್ಯರಿಗೆ ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ, ಪ್ರೈಸ್. ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಶಿಷ್ಯರನ್ನ ಗದರಿಸಿದ ಮೇಲೆ ಹೊರಗಿನ ಪರಿಸ್ಥಿತಿ ಏನಾಯ್ತ್ರಿ? ಬದಲಾಯ್ತು. ಹಲ್ಲೆಲೂಯಾ. ಮೊದಲು ಕುಟುಂಬದಲ್ಲಿ ನಾವು ಚೆನ್ನಾಗಿದ್ರೆ ಇನ್ನೊಬ್ಬರಿಗೆ ನಾವು ಹೇಳೋದಕ್ಕೆ ಸಾಧ್ಯವಾಗುತ್ತೆ. ನಾವು ಭಕ್ತಿವಂತರಾದ್ರೆ ಅನೇಕ ಜನರನ್ನ ಭಕ್ತಿಯ ಮಾರ್ಗದ ಕಡೆಗೆ ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಪ್ರಿಯರೇ, ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಅಲ್ಲಿ ಪರಿಸ್ಥಿತಿಗಳು, ಹೊರಗಿನ ಪರಿಸ್ಥಿತಿಗಳನ್ನ ನಾವು ಬದಲಾಯಿಸಬೇಕಾದ್ರೆ ಮೊದಲನೇದಾಗಿ ನಮ್ಮ ಕೈಗಳಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನ ನಾವೇನ್ ಮಾಡಬೇಕು? ಹೇಳಿಕೊಳ್ಳುವಂಥವ್ರಾಗಬೇಕು. ಹೊರಗಿನಿಗಿಂತ ಮೊದಲನೇದಾಗಿ ನಮ್ಮದನ್ನು ನಾವು ನೋಡಿಕೊಳ್ಬೇಕು. ಇಲ್ಲಿ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಮೊದಲು ಶಿಷ್ಯರಲ್ಲಿರ್ತಕ್ಕಂಥ ಅವಿಶ್ವಾಸವನ್ನು ಗದರಿಸಿದ ಮೇಲೆ ಆಟೋಮೆಟಿಕ್ ಆಗಿ ಏನಾಯ್ತ್ರಿ? ಸಮುದ್ರ ಮತ್ತು ಅಲ್ಲಿರ್ತಕ್ಕಂಥ ಗಾಳಿ, ಆ ಒಂದು ಬಿರುಗಾಳಿ ಎಲ್ಲವನ್ನ ಕೂಡ ದೇವ್ರು ಏನ್ ಮಾಡಿದ? ಶಾಂತಗೊಳಿಸಿದ. ಹಲ್ಲೆಲೂಯಾ, ಪ್ರೈಸ್. ಅದಕ್ಕಾಗಿ ಪ್ರಿಯರೇ, ಈ ಒಂದು ಆರು ಅಂಶಗಳು ನಮಗೆ ಏನನ್ನು ಸೂಚಿಸ್ತಾವಂತಂದ್ರೆ, ಆ ಶಿಷ್ಯರು ಆಮೇಲೆ ಏನ್ ಮಾಡಿದ್ರಂತೆ? ದಡವನ್ನ ಸೇರಿದ್ರು. ಅವ್ರನ್ನ ಅಲ್ಲೇ ಬೀಳಿಸ್ಲಿಲ್ಲ ದೇವರು, ಅಲ್ಲೇ ಜಲಸಮಾಧಿ ಆಗ್ಲಿಲ್ಲ. ಅವರ ಸಂಗಡ ಯೇಸು ಕ್ರಿಸ್ತನಿದ್ದ ಕಾರಣಕ್ಕಾಗಿ, ಆತನು ಹೇಳಿದ ಆಚೆ ದಡಕ್ಕೆ ಹೋಗೋಣ ಎಂಬುದಾಗಿ ಹೇಳಿದ ಕಾರಣಕ್ಕಾಗಿ ಆ ಶಿಷ್ಯರು ಈ ದಡದಿಂದ ಆಚೆ ದಡಕ್ಕೆ ಅವ್ರು ಏನ್ ಮಾಡಿದ್ರು? ಸಮಸ್ಯೆಗಳು ಬಂದರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರಕನು ಪರಿಷ್ಕರ್ತನಾದಂಥ ಯೇಸು ಸ್ವಾಮಿ ಅವರ ಸಂಗಡ ಇದ್ದ ಕಾರಣಕ್ಕಾಗಿ ಸಂಪೂರ್ಣವಾಗಿ ಅವ್ರು ಏನ್ ಮಾಡಿದ್ರಿ? ಆ ಸ್ಥಳವನ್ನು.